ಸಾರಿ, ಮೈಸೂರು.
ಮೈಸೂರು ಬಗ್ಗೆ.
ನಮ್ಮ 777 ಚಾರ್ಲಿ ಶೂಟ್ ಶುರು ಮಾಡಿದೆ ಮೈಸೂರಲ್ಲಿ. ಸೊ ಆಕ್ಚುಲಿ ಹೇಳ್ಬೇಕು ಅಂದ್ರೆ ನನ್ನ ಕರಿಯರ್ದು ಬ್ಲಾಕ್ ಬಸ್ಟರ್ ಫಿಲ್ಮ್ ಎಂದು ಇನಿಷಿಯಲ್ ಸ್ಟಾರ್ಟಿಂಗ್ ಧರ್ಮನ ಮನೆ ಇರುತ್ತಲ್ವ, ಅದು ಮೈಸೂರಲ್ಲೇ ಇದ್ದಿದ್ದು. So one of my best memories ನಾನು ಅಲ್ಲೇ ಕಳೆದಿರೋದು 777 ಚಾರ್ಲಿದು. ಅದ್ಭುತವಾದ ವಾತಾವರಣ ಮತ್ತೆ ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು ನಾವು ಶೂಟ್ ಮಾಡ್ಬೇಕಿದ್ರೆ. ಸೊ ಅಲ್ಲಿ ಹೋಗ್ತಿರ್ಬೇಕಿದ್ರೆ ಅದೊಂದು ನಾಸ್ಟಾಲಜಿಯಾ ಇದೆ. ಇನ್ನೊಂದೇನಂದ್ರೆ ಚಾರ್ಲಿ ಕೂಡ ಅಲ್ಲೇ ಇರೋದು, ಅವಳು ಅಲ್ಲೇ ಇರೋದು.
ಹಾಂ,
ಆ್ಯಂಡ್ ನಾನು ಯಾವಾಗ ಅಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀನೋ ಪ್ರತಿ ಸಲ ಹೋಗುವಾಗೆಲ್ಲ ನಾನು ಚಾರ್ಲಿನ ಭೇಟಿ ಮಾಡ್ಕೊಂಡ್ ಬರ್ತೀನಿ. ಸೊ ಒಂದು ಬ್ಯೂಟಿಫುಲ್, ನಂಗೆ ಅಟ್ಲೀಸ್ಟ್ ಯಾವುದಾದ್ರೂ ಮೂವಿ ರಿಲೀಸ್ ಆಗ್ತಿರ್ಬೇಕಿದ್ರೆ ಒಂದ್ಸಲ ಆದ್ರೂ ಮೈಸೂರಿಗೆ ಹೋಗ್ಲೇಬೇಕು ಅಂತ ಅನ್ಕೊಂತೀನಿ.
ಮೈಸೂರು. ನಾಳೆ ಕೂಡ ಮೈಸೂರಿಗೆ ಬರ್ತಿದ್ದಾರಲ್ವಾ?
ಎಸ್, ಮೈಸೂರಿಗೆ ಬರ್ತಾ ಇದ್ದೀನಿ ನಾನು.
Thanks, thanks.
Yes, thank you.
So thank you so much. Next question ಮತ್ತೆ ಬೇರೆ ಫ್ಯಾನ್ ಕಡೆಯಿಂದ ಬರ್ತಾ ಇದೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಮಹೇಶ್ ಹೆಗಡೆ ಅಂತ. ಮೇಡಮ್, ನೀವು ಈ ಬಿಗ್ ಬಾಸಿಗೆ ಹೋಗೋಕ್ಕಿಂತ ಮುಂಚೆ ಓನ್ಲಿ ಹೀರೋಯಿನ್, ಅಂದ್ರೆ ನಮ್ಗೆಲ್ಲ ಚಾರ್ಲಿ ಬೇರೆ ಮೂವಿ ಮಾಡಿದರೆ ಹೀರೋಯಿನ್. ಬಿಗ್ ಬಾಸಿಗೆ ಹೋಗಿ ಬಂದ ನಂತರ ತುಂಬಾ ಜನಕ್ಕೆ ರೋಲ್ ಮಾಡೆಲ್ ನೀವು. ಅದರಲ್ಲಂತೂ ನಿಮ್ಮ ಬಹಳ ಜನ ತುಂಬಾ ಲೇಡೀಸ್ ಫ್ಯಾನ್ಗಳಿಗೆ ಬಹಳ ನಿಮ್ಮ ರೋಲ್ ಮಾಡೆಲ್ ಆಗಿ ನಿಮ್ಮ ನಡೆ ನಡತೆಗಳೆಲ್ಲವನ್ನು ಅನುಸರಿಸ್ತಾ ಇದ್ದಾರೆ. ಈ ರೋಲ್ ಮಾಡೆಲ್ ಎಂಬ ಒಂದು ಶಬ್ದ ನಿಮಗೆ ಈಗ ಯಾವುದೋ ಚಾನೆಲ್ಗಳಿಗೆ ಇಂಟರ್ವ್ಯೂ ಕೊಡಬೇಕಾದ್ರಾಗ್ಲಿ ಅಥವಾ ಪಿಕ್ಚರ್ನ ಕತೆಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರಾಗ್ಲಿ ನಿಮಗೆ ಒತ್ತಡಗಳನ್ನು ತರ್ತಾ ಇದೆಯಾ, ಅಥವಾ ಅದು ಯಾವ ರೀತಿ ನಿಮಗೆ ಒತ್ತಡ ಆಗ್ತಾ ಇದೆ, ಅದನ್ನ ಹೇಗೆ ನೀವು ರಿಸೀವ್ ಮಾಡ್ತಾ ಇದ್ದೀರಿ ಅಂತ?
Bigg Boss ಅಲ್ಲಿ ನಿಮಗೆ ಕಾಣಿಸಿರೋದೇನು ಅಂದ್ರೆ ನನ್ನ ಪರ್ಸ್ನಾಲಿಟಿ. ಅದಕ್ಕೆ ನಾನೇನು ಪ್ರಿಪ್ರೇಷನ್ ಮಾಡ್ಬೇಕಾಗಿರ್ಲಿಲ್ಲ, ಅದನ್ನ ನಾನು ಪ್ರಿಟೆಂಡ್ ಮಾಡ್ಬೇಕಾಗಿರೋ ಅವಶ್ಯಕತೆನೂ ಇಲ್ಲ. ಸೊ ಅದು ಖಂಡಿತವಾಗ್ಲೂ ನಂಗೊಂದು ಚಾಲೆಂಜ್ ಆಗಿ ಅನ್ಸಲ್ಲ. ನನ್ನ ರೋಲ್ ಮಾಡೆಲ್ ಆಗಿ ತಗೊಂಡಿದ್ದಾರೆ ಅಂದ್ರೆ ನನ್ನ ಪರ್ಸ್ನಾಲಿಟಿ ನೋಡ್ಬಿಟ್ಟು, ಬಹುಶಃ ನಾನು ಮಾಡಿರುವಂಥ ಪಾತ್ರ ನೋಡಿ ನನ್ನ ಇಷ್ಟಪಟ್ಟಿದ್ರೆ ಮೋಸ್ಟ್ಲಿ ಅದು ನಂಗೆ ಚಾಲೆಂಜಿಂಗ್ ಅನಿಸ್ತಿತ್ತು. ಯಾಕಂದ್ರೆ ಅದನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಬಟ್ ನನ್ನ ಪರ್ಸ್ನಾಲಿಟಿನೇ ಆಗಿರೋದ್ರಿಂದ ನಂಗೇನೋ ಮೇಂಟೈನ್ ಮಾಡ್ಬೇಕಾಗಿಲ್ಲ, ನಾನು ನಾನಾಗಿದ್ರೆ ಸಾಕು.
ಬರ್ಲಿ ಚಪ್ಪಾಳೆ sangeetha ಅವ್ರಿಗೆ. ನೋಡಿ, ಇದು ಆನ್ಸರ್ ಅಂದ್ರೆ.
ಅದಕ್ಕೆ ಪೂರಕವಾಗಿ ಒಂದು ಕ್ವಶನ್. ಈಗ ನಿಮಗೆ ಬಹಳ ಜನ ಅದೇ ರೋಲ್ ಮಾಡೆಲ್ಗಳು ಇರ್ತಾರೆ, ಅವ್ರಿಗೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಹಿಂಗ್ ಮಾಡ್ಬೇಕು, ನಮ್ಮ sangeetha ಫಿಲಮ್ ಹಿಟ್ ಆಗ್ಬೇಕು ಅಂತೆಲ್ಲ ಇರುತ್ತೆ. ಈ ಸಿನಿಮಾ ಇಂಡಸ್ಟ್ರಿ ಗೊತ್ತಾಗುತ್ತೆ, ಒಮ್ಮೆ ಅದ್ರಲ್ಲಿ ಸೋಲು ಗೆಲುವು ಎಲ್ಲ ಇರುತ್ತೆ, ಅದನ್ನ ಯಾವ ರೀತಿ ಎದುರ್ಸಕ್ ನೀವು ಸಿದ್ಧರಾಗಿದ್ರಿ?
ಜೀವನ ಅಂದಮೇಲೆ ಏಳೋದು ಬೀಳೋದು ಇದೆಲ್ಲ ಸಹಜ. ಅದಿಲ್ಲದೆ ಇದ್ರೆ ಸಕ್ಸಸ್ಸಿಗೂ ಕೂಡ ಒಂದು ಮೀನಿಂಗ್ ಇಲ್ಲ. ಬಿದ್ದು ಏಳ್ಬೇಕು ಅನ್ನೋದೇ ನನ್ನ ನಂಬಿಕೆ. ಸೊ ಸುಮಾರು ಸಲ ಬಿದ್ದಿದ್ದೀನಿ, ಸುಮಾರು ಸಲ ಎದ್ದಿದ್ದೀನಿ. ಆದ್ರೆ ಎದ್ಮೇಲೆ ಹಾಗೇ ಇರಬೇಕು ಜೀವನ ಅಂತ ಅನ್ಕೊಳ್ಳೋದು ಕೂಡ ತಪ್ಪು. ಮನುಷ್ಯ ಅಂತಂದ್ಮೇಲೆ ಎಲ್ಲ ಫೇಸ್ ಮಾಡಬೇಕು. ಸೊ ಏನೇ ಬಂದರೂ ಅದನ್ನ ರಿಸೀವ್ ಮಾಡ್ಕೊಂಡು ಇದಕ್ಕಿಂತ ಬೆಟರ್ ಆಗ್ತೀನಿ ನಾಳೆ ಅಂತ ಅನ್ಕೊಂಡು ಮುನ್ನಡೆಯೋದು ತುಂಬಾ ಇಂಪಾರ್ಟೆಂಟು. ಸೋತ್ವಿ ಅಂತ ಕುಗ್ಗೋದಲ್ಲ, ಲೈಫ್ ಇರೋ ತನಕ ಹೋಪ್ ಅನ್ನೋದು ಇದ್ದೇ ಇರುತ್ತೆ. ಸೊ ಆ ಹೋಪ್ನ ಇಟ್ಕೊಂಡು ಮುನ್ನಡೀತಾ ಇರಬೇಕು ಅಂತ ನಂಬ್ತೀನಿ.
Thank you.
Thank you so much ನಿಮ್ಮ ಪ್ರಶ್ನೆಗೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಇದೆ.
ಇನ್ನೂ ಇದೆಯಾ? ಓಕೆ.